ಶಕ್ತಿಗಣಪತಿ ನಗರ ವಾರ್ಡ್ ಬಿಜೆಪಿ ಮುಖಂಡರು ಹಾಗೂ ಸಮಾಜ ಸೇವಕರು ಕೇಬಲ್ ಉದ್ಯಮಿಯಾದ ಹೇಮಂತ್ ಕುಮಾರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಜನ್ಮದಿನದ ಪ್ರಯುಕ್ತ ದೇವಾಲಯಗಳಿಗೆ ತೆರಳಿ ಪೂಜೆ ಸಲ್ಲಿಸಿ ದೇವರು ನಮ್ಮ ಕುಟುಂಬ ಹಾಗೂ ಸ್ನೇಹವರ್ಗ ಬಂಧು ಮಿತ್ರರಿಗೆ ಒಳಿತು ಮಾಡಲಿ ಎಂದು ಕೋರಿದರು. ಪ್ರತಿ ವರ್ಷ ಅಭಿಮಾನಿಗಳು ಕಾರ್ಯಕರ್ತರ ಸಮ್ಮುಖದಲ್ಲಿ ಹುಟ್ಟುಹಬ್ಬ ಆಚರಿಸಿ ಸಂಭ್ರಮಿಸುತ್ತಿದ್ದರು. ಈ ಬಾರಿ ವಿವಿಧ ದೇವಾಲಯಗಳನ್ನು ತೆರಳಿ ದೇವರ ಅನುಗ್ರಹ ಪಡೆಯಲು ತೀರ್ಮಾನಿಸಿದ್ದು, ತಮ್ಮ ಸ್ನೇಹ ಬಂಧು ವರ್ಗದವರ ಜೊತೆ ದೇವಾಲಯಗಳಿಗೆ ತೆರಳಿದರು.
ದಂತೆ ಈ ವರ್ಷವೂ ಹೇಮಂತಣ್ಣವ್ರದ್ದು ಬರ್ತಡೇ ಇದೆ. ಪ್ರತಿ ವರ್ಷವೂ ನಾವು ಎಲ್ಲ ಕಾರ್ಯಕರ್ತರ ಜೊತೆ ಮ ಎಲ್ಲರ ಜೊತೆ ಮನೆ ಹತ್ರನೇ ಸೆಲೆಬ್ರೇಟ್ ಮಾಡ್ತಾಯಿದ್ವಿ. ಆದರೆ ಈ ಸರಿ ಬದಲಾವಣೆ ಇರಲಿ ಅಂತ ಅಂದ್ಬಿಟ್ಟು ಎಲ್ಲ ದೇವಸ್ಥಾನಗಳಿಗೆ, ಎಲ್ಲ ಪುಣ್ಯಕ್ಷೇತ್ರಗಳಿಗೆ ಭೇಟಿ ಕೊಟ್ಟು ಕ್ಷೇತ್ರದ ಜನತೆಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಅಂದ್ಬಿಟ್ಟು ನಾವು ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಅಂತ ವಿಶ್ ಮಾಡ್ತೀವಿ ಅವ್ರಿಗೆ. ನೂರು ಕಾಲ ಚೆನ್ನಾಗಿರಲಿ ಅಂತ.
ಆ, ಪ್ರತಿ ವರ್ಷದಂತೆ ಹೇಮಂತ್ ಅವರು ಹುಟ್ಟುಹಬ್ಬ ಇವತ್ತು. ಅವ್ರಿಗೋಸ್ಕರ ಶುಭ ಕೋರೋಕ್ಕೆಲ್ಲ ಸೇರಿದ್ದೀವಿ. ಪ್ರತಿ ವರ್ಷ ಇಲ್ಲೇ ಇದ್ದು ಜನಗಳ ಮಧ್ಯೆ ಸೆಲೆಬ್ರೇಟ್ ಮಾಡ್ಕೊತಿದ್ರು. ಈ ವರ್ಷ ಚೇಂಜ್ ಇರಲಿ ಅಂದ್ಬಿಟ್ಟು ದೇವಸ್ಥಾನಗಳಿಗೆ ಭೇಟಿ ಕೊಟ್ಟು ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳಿಕೊಂಡು ಅವ್ರಿಗೂ ಒಳ್ಳೇದಾಗಲಿ ಅಂತ ದೇವಸ್ಥಾನಗಳಿಗೆ ಭೇಟಿ ಕೊಡ್ತಾಯಿದ್ದೀವಿ.
ಸರ್, ನನ್ನ ಪ್ರತಿ ವರ್ಷ ಹುಟ್ಟದ ಹಬ್ಬ ಹುಟ್ಟುಹಬ್ಬ ನಮ್ಮ ಆಫೀಸಲ್ಲಿ ನಡೀತಾ ಇತ್ತು. ಮನೆಯಲ್ಲಿ ತುಂಬ ಜೋರಾಗಿ ಮಾಡ್ತಾಯಿದ್ರು. ಹೆಚ್ಚು ಕಮ್ಮಿ ಒಂದು ಸಾವಿರ ಜನ ಮೇಲೆ ಸೇರ್ತಾಯಿದ್ರು ಹುಟ್ಟುಹಬ್ಬ ವಿಶ್ ಮಾಡೋಕ್ಕೆ. ಅಷ್ಟು ಪ್ರೀತಿ ವಿಶ್ವಾಸ ನನ್ನ ಮೇಲೆ ಇಟ್ಕೊಂಡಿದ್ದಾರೆ. ಖಂಡಿತವಾಗೂ ಭಗವಂತ ಅವ್ರಿಗೆಲ್ಲರಿಗೂ ಒಳ್ಳೇದಾಗಲಿ. ನಾನು ಈ ಸರಿ ಏನು ಮಾಡ್ತಾಯಿದ್ದೀನಿ ಅಂದರೆ, ಹುಟ್ಟುಹಬ್ಬದ ಪ್ರಯುಕ್ತ ನಾನು ದೇವಸ್ಥಾನಗಳಿಗೆ ಹೊರಗಡೆ ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಾಯಿದ್ದೀನಿ, ನಮ್ಮ ಮನೆ ದೇವ್ರಿಗೆ ಹೋಗ್ತಾಯಿದ್ದೀನಿ. ಸೊ ಎಲ್ರಿಗೂ ಒಳ್ಳೇದಾಗಲಿ, ನಮ್ಮ ಸಂಸಾರಕ್ಕೆ, ನನಗೆ, ನನ್ನ ಬಿಸ್ನೆಸ್ಗೆ, ನಮ್ಮ ನಾಡು ನಮ್ಮ ನಾಡು ಜನತೆಗೆ ಮತ್ತು ನಮ್ಮ ಕ್ಷೇತ್ರದ ಜನತೆಗೆ, ನಮ್ಮ ವಾರ್ಡ್ ಜನತೆಗೆ ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಳಕ್ಕೆ ಕೇಳ್ಕೊಳ್ಳೋಸ್ಕರ ನಾನು ಹೋಗ್ತಾಯಿದ್ದೀನಿ, ಓಟ್ ಬರ್ತಾಯಿದ್ದೀನಿ. ಖಂಡಿತ ಒಳ್ಳೇದಾಗಲಿ. ನಮ್ಮ ಸ್ನೇಹಿತರು ಯಾವಾಗಲೂ ನಮ್ಮ ಬಗ್ಗೆ ಒಳ್ಳೇದನ್ನು ಬಯಸ್ತಾರೆ. ನಮ್ಮ ಅಣ್ಣವರು ಎಲ್ಲರಿಗೂ ಸಹಾಯ ಮಾಡ್ಕೊಂಡಿದ್ದಾರೆ. ಮತ್ತು ಅವರು ಯಾರೇ ಕಷ್ಟಕ್ಕೆ ಅಂತ ಬಂದರೂ ಸ್ಪಂದಿಸ್ತಾರೆ. ಅವ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ಕೊಂಡು ಯಾವಾಗಲೂ ನಮ್ಮನ್ನ ಬಗ್ಗೆ ಆಶೀರ್ವದಿಸ್ತಾ ಇದ್ದಾರೆ. ದೊಡ್ಡವರಾಗಿರ್ಬೋದು, ಚಿಕ್ಕವರಾಗಿರ್ಬೋದು, ನನಗೆ ಆಶೀರ್ವಾದ ಮಾಡ್ತಾರೆ ದೊಡ್ಡವರೆಲ್ಲ, ಚಿಕ್ಕವರೆಲ್ಲ ನನ್ನ ಶ್ರೇಯಸ್ಸನ್ನು ಬಯಸ್ತಾರೆ. ಖಂಡಿತವಾಗಿ ಅವ್ರ ಆಸೆ ಏನಿದೆ ಅಂತೇಳಿ ಮುಂದೆ ಗೊತ್ತಾಗ್ತದೆ. ಅವ್ರ ಆಸೆ ಎಲ್ಲ ನಾನು ಒಂದು ಅಧಿಕಾರಕ್ಕೆ ಬರಬೇಕು ಅಂತ ಇದೆ. ಖಂಡಿತ ಅವ್ರ ಆಸೆ ಭಗವಂತ ನೆರವೇರಿಸ್ತಾನೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ನಮ್ಮ ಮತ್ತು ಒಳ್ಳೇದಾಗಲಿ. ಮತ್ತು ನಾನು ಹುಟ್ಟಿದ ಪ್ರಯುಕ್ತ ನಮ್ಮ ಅಣ್ಣವರು ಗೋಪಾಲಣ್ಣವರು ಮತ್ತು ಹೇಮ ಹೇಮ ಹೇಮಕ್ಕ ಅವ್ರ ಮನೆಗೆ ಹೋಗ್ತಾಯಿದ್ದೀನಿ. ಈಗ ಹೋಗಿ ಅವ್ರ ಆಶೀರ್ವಾದ ಪಡೆದು ಮತ್ತೆ ನಾನು ದೇವಸ್ಥಾನಗಳಿಗೆ ಹೋಗ್ತಾಯಿದ್ದೀನಿ. ಎಲ್ಲರೂ ಅವರು ಮತ್ತು ಅವ್ರು ಗೋಪಾಲಣ್ಣವ್ರ ಮನೆಯವ್ರಿಗೂ ಮತ್ತು ಗೋಪಾಲಣ್ಣವ್ರ ಫ್ಯಾಮಿಲಿ ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ಗೋಪಾಲಣ್ಣವ್ರಿಗೂ, ಗೋಪಾಲಣ್ಣವ್ರ ಮಿಸ್ಸಸ್ಗೂ ಭಗವಂತ ಒಳ್ಳೇದು ಮಾಡಲಿ, ಆರೋಗ್ಯ ಕೊಟ್ಟು ಆಯುಷ್ ಕೊಡಲಿ, ನೆಮ್ಮದಿಗೊಳ್ಳಿ. ಯಾಕೆಂದರೆ ಅವರು ನಮ್ಮ ಕ್ಷೇತ್ರಕ್ಕೆ ತಂದೆ ಆಗಿದ್ದಾರೆ. ಯಾಕಂದರೆ ಅವ್ರಿಗೆ ಮಾಡಿರೋ ಕೆಲಸ ಇಂಥದ್ದು ಇಂಥದ್ದು ಮಾಡಿಲ್ಲ ಅನ್ನಂಗಿಲ್ಲ, ಎಲ್ಲ ಕೆಲಸಗಳು ಮಾಡ್ಕೊಂಡ್ಬರ್ತಾ ಇದ್ದಾರೆ. ಕ್ಷೇತ್ರ ತುಂಬ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಅವರು ಮತ್ತೊಮ್ಮೆ ಅಧಿಕಾರಕ್ಕೆ ಬಂದೇ ಬರ್ತಾರೆ. ಇವಾಗ ಎಮ್ ಎಲ್ ಎ ಆಗಿದ್ದಾರೆ, ನೆಕ್ಸ್ಟ್ ಸರ್ಕಾರ ಬರುತ್ತೆ. ಆಶೀರ್ವಾದನ ಅವ್ರ ಆಶೀರ್ವಾದದಿಂದ ನಾವು ಮುಂದೆ ಅಧಿಕಾರ ಇಟ್ಕೊತೀವಿ ಅಂತ ಹೇಳ್ಕೊತೀನಿ. ನಾನು ಕೌನ್ಸಿಲರ್ ಆಗ್ಬೋದು ಅಂತ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ಅವ್ರ ಆಶೀರ್ವಾದ ನಮ್ಮಲ್ಲಿ ಯಾವತ್ತೂ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಭಗವಂತನ ಆಶೀರ್ವಾದ ನಮ್ಮಲ್ಲಿ ಇದೆ ಅಂತೇಳಿ, ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತೇಳಿ ಆಶೀರ್ವದಿಸ.